ಈ ಬಾರಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಒಂದು ಲಕ್ಷ ಮತಗಳ ಅಂತರದಿಂದ ಗೆಲ್ಲುವುದು ನಿಶ್ಚಿತವಾಗಿದೆ. ಇಂತಹ ಹೃದಯವಂತ, ಪ್ರಾಮಾಣಿಕ ಸಮಾಜ ಸೇವಕನ ಗೆಲ್ಲಿಸಲು ಮತದಾರರು ಬಹಳ ಉತ್ಸುಕರಾಗಿದ್ದಾರೆ. ಈ ಬಾರಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಭರ್ಜರಿ ಗೆಲುವು ಸಾಧಿಸುತ್ತದೆ. ನಮ್ಮ ಮೋದಿಜಿ ಅವರು ನಾನೂರು ಸೀಟ್ ಗಳನ್ನು ಪಡೆದು ಮತ್ತೊಮ್ಮೆ ದೇಶವನ್ನು ವಿಶ್ವದ ಗುರುವನ್ನಾಗಿ ಮಾಡುತ್ತಾರೆ ಎಂಬುದಾಗಿ ಬೆಂಗಳೂರು ಜಿಲ್ಲಾ ರೈತ ಮೋರ್ಚಾ ಉಪಾಧ್ಯಕ್ಷ ಹೆಬ್ಬಗೋಡಿ ವಿ.ಟಿ.ರಾಜೇಂದ್ರಪ್ಪ ತಿಳಿಸಿದರು.
ಸರ್, ಏನು ಈ ಬಾರಿ ಗ್ರಾಮ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆ ರಂಗೇರ್ತಾ ಇದೆ.
ಹಾಂ.
ಈ ಚುನಾವಣೆಯಲ್ಲಿ ಮಂಜುನಾಥ್ ಅವ್ರ ಬಗ್ಗೆ ಯಾವ ರೀತಿ ಒಲವಿದೆ ಸರ್?
ಈ ಸಾರಿ ನಮ್ಮ ಗ್ರಾ- ಬೆಂಗಳೂರು ಗ್ರಾಮಾಂತರ ಆ, ನಮ್ಮ ಡಾಕ್ಟರ್ ಮಂಜುನಾಥ್ ಅವರು ನಿಂತ್ಕೊಂಡಿದ್ದಾರೆ. ಅವರಿಗೆ ಅವ್ರ ಪರವಾಗಿ ಎಲ್ಲ ಕಾರ್ಯಕರ್ತರು, ಎಲ್ಲ ಸಂಘಟನೆಗಳು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾವೆ. ಆದರೆ ಒಂದು ಹೇಳಬೇಕು ಅಂತ ಹೇಳಿದ್ರೆ, ಈ ಸಾರಿ ಒಳ್ಳೆ ಒಂದು ವ್ಯಕ್ತಿನ ಒಳ್ಳೆ ವ್ಯಕ್ತಿನ ನಮ್ಮ ಒಂದು ಕಣಕ್ಕೆ ಹಾಕಿದ್ದಾರೆ. ಅದು ನಮ್ಮ ಗ್ರಾಮಾಂತರ, ಬೆಂಗಳೂರು ಗ್ರಾಮಾಂತರಕ್ಕೆ ಒಳ್ಳೆ ಅಭ್ಯರ್ಥಿನ ಹಾಕಿ ಈ ಸಾರಿ ಒಳ್ಳೆ ನಿರ್ಧಾರ ತಗೊಂಡಿದ್ದಾರೆ. ಆದ್ದರಿಂದ ಈ ಸಾರಿ ಅವರು ನೂರಕ್ಕೆ ನೂರು ಪರ್ಸೆಂಟು ಗೆಲ್ಲೋದಂತೂ ನಿಶ್ಚಿತ. ಏಕೆಂದರೆ ಅವರು ಅವ್ರ ಪರವಾಗಿ ಅವ್ರು ಮಾಡಿರ್ತಕ್ಕಂಥ ಸಮಾಜ ಸೇವೆ, ಇದರಲ್ಲಿ ರಾಜಕೀಯ ಬರೋದಿಲ್ಲ ಫಸ್ಟು, ಆಮೇಲೆ ರಾಜಕೀಯ ಬರುತ್ತೆ. ಗೆದ್ದ ಮೇಲೆ ರಾಜಕೀಯ. ಗೆಲ್ಲೋದಕ್ಕೆ ಮುಂಚೆ ಅವ್ರು ಮಾಡಿರ್ತಕ್ಕಂಥ ಕರ್ತವ್ಯಗಳು, ಅವ್ರು ಮಾಡಿರ್ತಕ್ಕಂಥ ಸೇವೆಗಳು, ಅವ್ರು ಮಾಡ್ತಿರ್ತಕ್ಕಂಥ ಸಮಾಜ ಸೇವೆ, ಅವರ ಅವ್ರು ನಡ್ಕೊಳ್ತಕ್ಕಂಥ ರೀತಿ ಮೇಲೆ ಡಿಪೆಂಡ್ ಆಗುತ್ತೆ. ಅದೇ ಒಳ್ಳೆ ವ್ಯಕ್ತಿ ಅನ್ನಿಸ್ಕೊಳ್ಳೋದಕ್ಕೆ. ಜನ ಏನು ಕೇಳ್ತಾ ಇದ್ದಾರೆ ಇಷ್ಟು ದಿವಸ? ಒಳ್ಳೆ ವ್ಯಕ್ತಿನ ಹಾಕಲ್ಲ ಜನಗಳು ಇದು, ಪ- ಪಕ್ಷದಲ್ಲಿ ಅಂತ ಹೇಳಿದ್ರೆ, ಇವತ್ತು ಒಳ್ಳೆ ವ್ಯಕ್ತಿನ ಹಾಕಿದ್ದಾರೆ, ಜನ ಗೆಲ್ಲಿಸಲಿ ಅಲ್ವಾ? ಏಕೆಂದರೆ ಇವತ್ತು ಒಳ್ಳೆ ವ್ಯಕ್ತಿ ಅನ್ನೋದಕ್ಕೆ ನಾನಾ ಕಾರಣಗಳು ಈಗಾಗಲೇ ಅವರು ಮಾಡಿರ್ತಕ್ಕಂಥ ಕೆಲಸಗಳಲ್ಲಿ ನೋಡ್ಬೋದು. ಅದ್ರ ಜೊತೆಗೆ ಸ- ಸನ್ಮಾನ್ಯ ನರೇಂದ್ರ ಮೋದಿಯವರು ಮಾಡಿರ್ತಕ್ಕಂಥ ಒಳ್ಳೆ ಒಳ್ಳೆ ಕಾರ್ಯಗಳು, ಯಾಕಂದರೆ ಇವತ್ತು ನಮ್ಮ ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಒಂದು ರಕ್ಷಣೆ ಇರ್ಬೋದು, ಆಮೇಲೆ ನಮ್ಮ ಬಡಬಗ್ಗರಿಗೆ ಏನೇನು ಸೇವೆಗಳು ಬೇಕು, ಗ್ಯಾ ಫ್ರೀ ಗ್ಯಾಸು, ಆಮೇಲೆ ಆ, ಇದು ರೈತರಿಗೆ ಆ, ಗೌರವಧನ ಎಲ್ಲ ಕೊ- ಎಲ್ಲ ಕೊಟ್ಟು ಕ್ಲಿಯರ್ ಮಾಡ್ತಾ ಇದ್ದಾರೆ.
ಮಂಜುನಾಥ್ ಅವರು ಅಂಥ ಒಳ್ಳೆ ವ್ಯಕ್ತಿ ಆಗಿದ್ದರೆ ಅವ್ರಿಗೆ ಬಿ ಜೆ ಪಿಯವರು ರಾಜ್ಯಸಭಾ ಸದಸ್ಯರು ಮಾಡಬೇಕಾಯಿತು.
ಹಾಂ
ರಾಜ್ಯಸಭಾ ಸದಸ್ಯರು ಮಾಡಿ ಅವ್ರನ್ನ ಆಯ್ಕೆ ಮಾಡಬೇಕಾಯ್ತು.
ಹಾಂ.
ಯಾಕೆ ಡಾಕ್ಟ್ರನ್ನ ಡಾಕ್ಟ್ರ್ ಕೆಲಸ ಮಾಡಬೇಕು, ಈ ರಾಜಕಾರಣಿ ರಾಜಕಾರಣಿ ಕೆಲಸ ಮಾಡಬೇಕು? ನಾ ಸುರೇಶ್ ಅವರು ಇಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ದಾರೆ. ಅಂಥದ್ರಲ್ಲಿ ಈ ಸಲ ಸುರೇಶ್ ಅವರು ಗೆದ್ದೇ ಗೆಲ್ತಾರೆ, ಮಂಜುನಾಥ್ ಅವ್ರು ಸೋಲ್ತಾರೆ ಅಂತ ಹೇಳ್ತಾರೆ.
ಅಲ್ಲ, ಅವರು ಸಾವಿರ ಜನ ಸಾವಿರ ಹೇಳ್ಬೋದು. ಏಕೆಂದರೆ ಇವತ್ತಿನ ಒಂದು ನಡೀತಕ್ಕಂಥ ವಿದ್ಯಮಾನಗಳಲ್ಲಿ ಏನು ನಡೀತಾ ಇದೆ ಇವಾಗ ಸ- ಸುತ್ತಲೂ ನಾವು ಕೆ- ನೋಡ್ತಾ ಇರ್ತಕ್ಕಂಥದ್ದು, ಕೇಳ್ತಾ ಇರ್ತಕ್ಕಂಥದ್ದೆಲ್ಲ ಕೇಳಿದ್ರೆ ನೂರಕ್ಕೆ ನೂರು ಪರ್ಸೆಂಟು ಸಿ ಎನ್ ಮಂಜುನಾಥ್ ಅವರೇ ಗೆಲ್ತಾರೆ ಅಂತ ನಮಗೆ ಖಾತ್ರಿ ಇದೆ. ಯಾಕಂದರೆ ಹೇಳ್ಕೊಳ್ಳೋರಿಗೆ ಸಾವಿರ ಹೇಳ್ಕೊಬೋದು, ಅದ್ರ ಬಗ್ಗೆ ನಮಗೆ ಅಭ್ಯಂತರ ಇಲ್ಲ. ಯಾಕಂದರೆ ಅವ್ರಿಗೆ ಅಡ್ಡ ನಿಂತ್ಕೊಳ್ಳೋದಕ್ಕೂ ಆಗೋದಿಲ್ಲ. ಯಾಕಂದರೆ ಯಾಕಂದರೆ ವ್ಯಕ್ತಿತ್ವ ಪ್ಲಸ್ ಅವ್ರ ಸಮಾಜ ಸೇವೆ, ಸಮಾಜ ಸೇವೆನೇ ರಾಜಕೀಯ ಅಲ್ವಾ? ಸಮಾಜ ಸಮಾಜ ಸೇವೆ ತಾನೇ ಮಾಡಿ ಮಾಡೋದಕ್ಕೆ ತಾನೇ ಬರಬೇಕು ರಾಜಕೀಯದಲ್ಲಿ. ಮತ್ತು ಇನ್ನು ಡಾಕ್ಟ್ರ್ ಕೆಲಸ ಏನು, ಸಮಾಜ ಸೇವೆ ಏನು? ಇವಾಗ ಡಾಕ್ಟ್ರ್ ಸಮಾಜ ಸೇವೆ ಮಾಡಬಾರ್ದು, ರಾಜಕೀಯ ಮಾಡಬಾರ್ದು ಅಂತ ಏನು ಕಾನೂನಲ್ಲಿ ಏನು ಇದೆ ಇದಿಲ್ಲ, ಉಲ್ಲಂಘನೆ ಇಲ್ವಲ್ಲ, ಮಾಡ್ಬೋದಲ್ವಾ?
ಈ ಲೋಕಸಭಾ ಚುನಾವಣೆ ಧರ್ಮಕ್ಕೂ ಮತ್ತು ಅಧರ್ಮದ ನಡುವೆ ಇರ್ತಕ್ಕಂಥ ಯುದ್ಧ ಅಂತ ಹೇಳ್ತಾರೆ, ಹೇಗೆ?
ಹ್ಞೂ ಹಾಂ, ಯುದ್ಧ ಅಂತ ಹೇಳ್ಬೋದು ಅಷ್ಟೇ. ಆದರೆ ಇದರಲ್ಲಿ ಯುದ್ಧ ಮಾಡೋಂಥದ್ದು ಏನೂ ಇಲ್ಲ. ಅವರ ಅವರು ಅವ್ರಿಗೆ ಒಲವಿದ್ರೆ ಅವ್ರು ಗೆಲ್ತಾರೆ, ಇವ್ರಿಗೆ ಒಲವಿದ್ರೆ ಇವ್ರು ಗೆಲ್ತಾರೆ. ಆದರೆ ಒಲವಿರ್ತಕ್ಕಂಥದ್ದು ಡಾಕ್ಟರ್ ಮಂಜುನಾಥ್ ಅವರಿಗೆ ಜಾಸ್ತಿ ಇದೆ. ನನ್ನ ನನ್ನ ಒಂದು ನೋಡಿರೋ ಪ್ರಕಾರ, ಸಮಾಜ ಸಾಮಾಜಿಕವಾಗಿ ಜನಗಳು ಮಾತಾಡೋದ್ರ ಪ್ರಕಾರ ಎಲ್ಲರೂ ಕೆಲವರು ಹೇಳ್ ಹೇಳ್ತಾರೆ ಅವರಿಗೆ ಬೇಕಾಗಿರಲಿಲ್ಲ ಅದು ಇದು, ಅದು ನಿಜನೇ. ಆದರೆ ಒಬ್ಬ ಒಳ್ಳೆ ವ್ಯಕ್ತಿ ರಾಜಕೀಯಕ್ಕೆ ಬಂದವಾಗ ಯಾಕೆ ಅಕ್ಸೆಪ್ಟ್ ಮಾಡಬಾರ್ದು ಅಲ್ವಾ?
ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅಭ್ಯರ್ಥಿ ಆಗಿರ್ತಕ್ಕಂಥ ಮಂಜುನಾಥ್ ಅವರು ಯಾವ ರೀತಿ ಆದಂಥ ಇಷ್ಟು ಮತಗಳ ಅಂತರದ ಗೆಲ್ಲುವ ಸಾಧ್ಯತೆ?
ಹಾಂ, ನನ್ನ ಪ್ರಕಾರ ಒಂದು ಎರಡು ಲಕ್ಷದ ಎರಡು ಲಕ್ಷದಿಂದ ಎರಡೂವರೆ ಲಕ್ಷ ಓಟಲ್ಲಿ ಅಂತರದಲ್ಲಿ ಗೆಲ್ಲುವಂಥ ಚಾನ್ಸಸ್ ತುಂಬ ಇದೆ. ಯಾಕಂದರೆ ನಮಗೆ ಆನೇಕಲ್ ತಾಲೂಕು ಜ ಪ್ಲಸ್ ಪಾಯಿಂಟಲ್ಲಿದೆ. ಯಾಕಂದರೆ ಮೊದಲಿಗೆ ಹೋದ ಸಾರಿ ಎಲೆಕ್ಷನ್ ಗಮನಿಸಿದ್ರೆ ನಲ್ವತ್ತು ಓಟು ಬಿ ಜೆ ಪಿ ಅವ್ರು ತೊಗೊಂಡಿದ್ರು, ನಲ್ವತ್ತು ಸಾವಿರ ಓಟು. ಇಲ್ಲಿ ನಮ್ಮ ಅಭ್ಯರ್ಥಿ ತೊಗೊಂಡಿದ್ದು ಓಟು ಲೆಕ್ಕ ಹಾಕಿದ್ರೆ ಅಲ್ಲಿ ಇಲ್ಲೇ ಇಲ್ಲೇ ನಮಗೆ ಎಪ್ಪತ್ತೈದು ಸಾವಿರ ಓಟು ಇದು ಬರುತ್ತೆ, ಗೈನ್ ಆಗುತ್ತೆ. ಮಿಕ್ಕಿದ್ದು ಕಾನ್ಸ್ಟಿಟ್ಯೂನ್ಸಿಗಳ ಲೆಕ್ಕ ಹಾಕಿದ್ರೆ ಹೋದ ಸರಿ ನಮ್ಮ ಅಭ್ಯರ್ಥಿ ಆರು ಲಕ್ಷ ಓಟು ತೆಗೆದಿದ್ರು, ಯಾರೋ ಅಶ್ವತ್ಥ ನಾರಾಯಣ. ಅದ್ರ ಲೆಕ್ಕ ಹಾಕಿದ್ರೆ, ಯಾಕಂದರೆ ಕ್ಯಾನ್ವಾಸೇ ಮಾಡಿದ್ರೆ ಆರು ಲಕ್ಷ ತೆಗೆದಿದ್ದಾರೆ ಅಂದರೆ ಇವತ್ತಿನ ದಿವಸ ನಾವು ಕ್ಯಾನ್ವಾಸ್ ಮಾಡ್ತಾ ಇದ್ದೀವಿ, ಎಲ್ಲ ಅಭ್ಯರ್ಥಿ ಬಗ್ಗೆ ಎಲ್ಲ ಪ್ರಚಾರ ಮಾಡ್ತಾ ಇದ್ವಿ. ಇವತ್ತು ಎಂಟು ಲಕ್ಷ ಒಂಬತ್ತು ಲಕ್ಷ ಓಟ್ ಓಟ್ ತೆಗಿಬೋದಲ್ವ?
ಸರ್, ಮತದಾರರು ಪ್ರಚಾರದಲ್ಲಿ ಯಾವ ರೀತಿ ಪ್ರತಿಕ್ರಿಯೆ ಮಾಡ್ತಾ ಇದ್ದಾರೆ?
ಹ್ಞೂ ಪ್ರತಿಕ್ರಿಯೆ ಚೆನ್ನಾಗಿದೆ. ಯಾಕಂದರೆ ಇವತ್ತು ಡಾಕ್ಟ್ರ್ ಬಗ್ಗೆ ಹೇಳೋದಕ್ಕೆ ಮುಂಚೆನೇ ನಾವು ಡಾಕ್ಟ್ರಿಗೆ ಏನಪ್ಪ ಓಟ್ ಹಾಕೋದು ಅಂತ ಹೇಳ್ತಾರೆ. ಯಾಕಂದರೆ ಅವರ ವ್ಯಕ್ತಿತ್ವ, ಅವರ ಮಾತು, ನಡೆ ನುಡಿ ಅಷ್ಟು ಚೆನ್ನಾಗಿದೆ. ಯಾಕಂದರೆ ಬೇರೆಯವ್ರ ಬಗ್ಗೆ ನಾವು ಮಾತಾಡೋ ಅವಶ್ಯಕತೆ ನಮಗಿಲ್ಲ. ಯಾಕಂದರೆ ಬೇರೆ ರಾ ಇದಕ್ಕೆ ಮುಂಚೆ ಬಂದಿರತಕ್ಕಂಥ ರಾಜಕೀಯದವರು ಬ ಜೆ ಡಿ ಎಸ್ ಇರ್ಬೋದು, ಕಾಂಗ್ರೆಸ್ಸಲ್ಲಿ ಕಾಂಗ್ರೆಸ್ಸಲ್ಲಿರ್ಬೋದು, ಬಿ ಜೆ ಪಿಲಿ ಇರ್ಬೋದು, ಯಾವ ಥರ ಮಾತಾಡಿರೋದ್ರಲ್ಲಿ ನಿಮಗೆ ಗೊತ್ತು. ಅವ್ರನ್ನೆಲ್ಲ ಹೋಲಿಸ್ಕೊಂಡ್ರೆ ಇವರು ನೂರಕ್ಕೂ ನೂರು ಪರ್ಸೆಂಟು ಒಬ್ಬ ವ್ಯಕ್ತಿಯಾಗಿ, ಒಬ್ಬ ರಾಜಕಾರಣಿಯಾಗಿ ನಮ್ಮ ನಿಂತ್ಕೊಳ್ಳೋದಕ್ಕೆ ಯಾವುದೇ ಸಂದೇಹ ಇಲ್ಲ.
ಗೆದ್ದೆ
ಯಾಕಂದರೆ ಅವರ ವ್ಯಕ್ತಿತ್ವ ಆ ಥರ ಇದೆ,
ಗೆದ್ದೆ ಗೆಲ್ತಾರೆ.
ಗೆದ್ದೇ ಗೆಲ್ತಾರೆ ನೂರು ನೂರು ಪರ್ಸೆಂಟ್.